ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು 7ನೇ ತರಗತಿಯ ಕನ್ನಡ ಪದ್ಯ ಭಾಗ 4 ಶ್ರಾವಣ ಬಂತು ಕಾಡಿಗೆ ಈ ಪದ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆ ಉತ್ತರ ಮತ್ತು ಭಾಷಾ ಅಭ್ಯಾಸವನ್ನು ನೋಡ್ತಾ ಸಾಗೋಣ ಬನ್ನಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 1. ದ ರಾ ಬೇಂದ್ರೆಯವರ ಅಂಕಿತನಾಮ ಯಾವುದು? ದ ರಾ ಬೇಂದ್ರೆಯವರ ಅಂಕಿತನಾಮ ಅಂಬಿಕಾ ತನಯದತ್ತ. 2. ಶ್ರಾವಣದ ಮಳೆಯನ್ನು ದ ರಾ ಬೇಂದ್ರೆಯವರು ಯಾರ ಕುಣಿತಕ್ಕೆ ಹೋಲಿಸಿದ್ದಾರೆ? ಶ್ರಾವಣದ ಮಳೆಯನ್ನು ದ ರಾ ಬೇಂದ್ರೆಯವರು ರಾವಣನ ಕುಣಿತಕ್ಕೆ ಹೋಲಿಸಿದ್ದಾರೆ. 3. ಶ್ರಾವಣದ ಬಿರುಗಾಳಿಯು ಯಾವ ರೂಪ ತಾಳಿದೆ ಎಂದು ಬೇಂದ್ರೆಯವರು ಹೊಗಳಿದ್ದಾರೆ? ಶ್ರಾವಣದ ಬಿರುಗಾಳಿಯು ಭೈರವನ ರೂಪ ತಾಳಿದೆ ಎಂದು ಬೇಂದ್ರೆಯವರು ಹೊಗಳಿದ್ದಾರೆ. 4. ಶ್ರಾವಣ ಸಂದರ್ಭದಲ್ಲಿ ರವಿ ಕಾಣದಿರಲು ಕಾರಣವೇನು? ಶ್ರಾವಣದ ಸಂದರ್ಭದಲ್ಲಿ ಮುಗಿಲು ಸೂರ್ಯನನ್ನು ಮರೆಮಾಚುವುದರಿಂದ ಸೂರ್ಯ ಕಾಣುವುದಿಲ್ಲ. 5. ಶ್ರಾವಣದ ಹೊಳೆ ಮತ್ತು ಮಳೆಗಳ ಸಂಭ್ರಮವನ್ನು ಕವಿ ಏನೆಂದು ಬಣ್ಣಿಸಿದ್ದಾರೆ? ಶ್ರಾವಣದಲ್ಲಿನ ಮಳೆ ಹೊಳೆ ಮತ್ತು ಮಳೆಗೆ ಲಗ್ನವಾದಂತೆ ಇರುತ್ತದೆ ಎಂದು ಕವಿ ಬಣ್ಣಿಸಿದ್ದಾರೆ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. 1. ಬೇಂದ್ರೆಯವರು ಶ್ರಾವಣ ಎಲ್ಲೆಲ್ಲಿಗೆ ಬಂತು ಎಂದು ಹೇಳಿದ್ದಾರೆ? ಬೇಂದ್ರೆಯವರು ಶ್ರಾವಣ ಕಾಡಿಗೆ, ನಾಡಿಗೆ, ಬೀದಿಗೆ, ಕಡಲಿಗೆ, ಘಟ್ಟಗಳಿಗೆ, ಬಾನಿಗೆ, ಊರಿಗೆ, ಕೆರೆಗೆ, ಮನೆ ಮನೆಗೆ ಬಂದಿತು ಎಂದು ಹೇಳಿದ್ದಾರೆ. 2. ಶ್ರಾವಣ ಕಡಲಿನ ರೌದ್ರತೆಯನ್ನು ಕವಿ ಬೇಂದ್ರೆಯವರು ಹೇಗೆ ವರ್ಣಿಸಿದ್ದಾರೆ? ಶ್ರಾವಣದ ಕಡಲಿನ ರೌದ್ರತೆ ರಾವಣ ಕುಣಿದಂತೆ ಇರುತ್ತದೆ. ಮೋಡದಿಂದ ಸುರಿದ ಮಳೆಯ ಆರ್ಭಟ ರಾವಣನು ರೌದ್ರದಿಂದ ನರ್ತನ ಮಾಡಿದಂತೆ ಇರುತ್ತದೆ ಎಂದು ಕವಿ ವರ್ಣಿಸಿದ್ದಾರೆ. 3. ಘಟ್ಟಕ್ಕೆ ಬಂದ ಶ್ರಾವಣ ಉಂಟು ಮಾಡಿದ ಪರಿಣಾಮವೇನು? ಶ್ರಾವಣ ಘಟ್ಟಕ್ಕೆ ಬಂದಾಗ ಹಸಿರು ಹಾಸಿದಂತೆ ಕಾಣುತ್ತದೆ. ಆ ದೃಶ್ಯ ಘಟ್ಟಕ್ಕೆ ಪಟ್ಟಾಭಿಷೇಕ ಮಾಡಿದಂತೆ ಕಾಣುತ್ತದೆ ಎಂದಿದ್ದಾರೆ.
4. ಶ್ರಾವಣದಲ್ಲಿ ಕವಿಗೆ ಹೊಳೆ, ಮಳೆ ಹಾಗೂ ಭೂಮಿಗಳು ಹೇಗೆ ಕಾಣಿಸಿದವು? ಶ್ರಾವಣದಲ್ಲಿ ಹೊಳೆಗೆ ಶುಭಗಳಿಗಿರುವ ರೀತಿ ಕಾಣಿಸುತ್ತದೆ. ಹೊಳೆ ಮತ್ತು ಮಳೆಯ ನಡುವೆ ಲಗ್ನವಾದಂತೆ ಅನಿಸುತ್ತದೆ. ಈ ದೃಶ್ಯವನ್ನು ಭೂಮಿ ತಾಯಿ ಮಗ್ನಳಾಗಿ ನೋಡುವಂತೆ ಕಾಣುತ್ತದೆ ಎಂದು ವರ್ಣಿಸಿದ್ದಾರೆ. 5. ಊರು ಕೇರಿಗಳಲ್ಲಿ ಶ್ರಾವಣದ ಸಂಭ್ರಮ ಹೇಗೆ ಕಾಣುತ್ತದೆ? ಊರು ಕೇರಿಗಳಲ್ಲಿ ಶ್ರಾವಣದ ಸಂಭ್ರಮ ಮುಗಿಲು ಮುಟ್ಟುತ್ತದೆ. ಮಳೆ ಗಾಳಿ ಹರುಷ ತರುತ್ತದೆ. ಜೋಕಾಲಿ ಜೀಕಿದ ಆನಂದವನ್ನು ತರುತ್ತದೆ ಎಂದು ಕವಿ ತಿಳಿಸಿದ್ದಾರೆ. 6. ಚಂದ್ರಮಾನ ಮಾಸಗಳ ಹೆಸರನ್ನು ಬರೆಯಿರಿ. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಅಶ್ವೀಜ, ಕಾರ್ತೀಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಇವು ಚಂದ್ರಮಾನ ಮಾಸಗಳ ಹೆಸರುಗಳಾಗಿವೆ. ಕೆಳಗಿನ ಪ್ರಶ್ನೆಗಳಿಗೆ 7-8 ವಾಕ್ಯಗಳಲ್ಲಿ ಉತ್ತರಿಸಿ. 1. ಬೇಂದ್ರೆಯವರು ಶ್ರಾವಣದ ಪ್ರಾಕೃತಿಕ ಸೌಂದರ್ಯವನ್ನು ಯಾವ ರೀತಿ ವರ್ಣಿಸಿದ್ದಾರೆ? ಶ್ರಾವಣ ಮಾಸ ಬಂತೆಂದರೆ ಮೈಮನಸ್ಸುಗಳು ಹಿಗ್ಗುತ್ತವೆ. ಪ್ರಕೃತಿಯಲ್ಲಾಗುವ ಬದಲಾವಣೆ ಮನುಷ್ಯನಿಗೆ ಮುದ ನೀಡುತ್ತದೆ. ಬೇಸಿಗೆಯ ಬಿಸಿಲ ಬೆಗೆಯಿಂದ ಬೆಂದ ಭೂಮಿ ವರ್ಷ ಋತುವಿನಿಂದ ತಂಪಾಗಿರುತ್ತದೆ. ಆಕಾಶವೆಲ್ಲ ಕಾರ್ಮುಗಿಲಿನಿಂದ ಕೂಡಿ ಸೂರ್ಯನೊಂದಿಗೆ ಸ್ಪರ್ಧೆ ನಡೆಸುತ್ತಿರುತ್ತದೆ. ಮಳೆಯ ಹನಿಗಳಿಂದ ಪ್ರಕೃತಿ ದೇವಿ ಮಿಂದು ನಳನಳಿಸುತ್ತಿರುತ್ತಾಳೆ. ಎಲ್ಲೆಡೆ ಹಸಿರು. ಇಂತಹ ಶ್ರಾವಣ ಮಾಸದ ಮಳೆ ಕಾಡಿಗೆ ನಾಡಿಗೆ ಬೀಡಿಗೆ ಬರುತ್ತದೆ. ಬರುವಾಗಲೇ ಉತ್ಸಾಹ ಸಂಭ್ರಮಗಳನ್ನು ಹೊತ್ತು ತರುತ್ತದೆ. ಇಂತಹ ಶ್ರಾವಣ ಮಾಸದ ಮಳೆ ಸಮುದ್ರಕ್ಕೆ ರಾವಣ ಕುಣಿದ ತರಹ ಮತ್ತು ಶ್ರಾವಣದ ಗಾಳಿ ಭೈರವನ ರೂಪ ತಾಳಿ ಬರುತ್ತದೆ. ಘಟ್ಟದಲ್ಲಿ, ಆಕಾಶದಲ್ಲಿ, ಭೂಮಿಯ ಮೇಲೆ ಎಲ್ಲ ಕಡೆಯೂ ಮಳೆಯ ಆರ್ಭಟ. ಇಂತಹ ಶುಭ ಗಳಿಗೆಯಲ್ಲಿ ಹೊಳೆ ಮತ್ತು ಮಳೆಗೆ ಲಗ್ನವಾಗುತ್ತದೆ. ಅದನ್ನೇ ತನ್ಮಳೆಯಲಾಗಿ ಭೂಮಿ ತಾಯಿ ನೋಡುತ್ತಿರುತ್ತಾಳೆ. ಹೀಗೆ ಊರಿಗೆ ಕೆರೆಗೆ ಬರುವ ಶ್ರಾವಣದ ಮಳೆ ಜೋಕಾಲಿಯು ಜೀಕಿನಂತಿರುತ್ತದೆ. ಎಲ್ಲರೂ ಈ ಮಳೆಯನ್ನು ಸಂತೋಷ ಸಂಭ್ರಮದಿಂದ ಆಹ್ವಾನಿಸಿ ಅದರಲ್ಲಿ ತಾವು ಒಂದಾಗುತ್ತಾರೆ. ಅವರ ಆನಂದ ಎಲ್ಲೆ ಮೀರಿರುತ್ತದೆ. ಇಂತಹ ಸವಿಯನ್ನು ಇಂದಿನ ಮುಂದಿನ ಜನರು ಅನುಭವಿಸಲಿ ಎಂಬುದೇ ಕವಿಯ ಹಾರೈಕೆ.
ಭಾಷಾ ಅಭ್ಯಾಸ. ಕೆಳಗಿನ ಪದಗಳಿಗೆ ಗ್ರಾಂಥಿಕ ರೂಪ ಬರೆಯಿರಿ. ಬಂತು ಬಂದಿತು, ಏರ್ಯಾವ ಏರಿದೆ, ಅಡಯ್ಯವ ಮೇಲಕ್ಕೆ ಹತ್ತು, ಒಡೆದಾಟ ಒದೆಯುವುದು, ಉಕ್ಕತಾವ ಉಕ್ಕುತ್ತದೆ, ಅದರಾಗ ಅದರಲ್ಲಿ, ಮರಕ ಮರಕ್ಕೆ. ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಕಾಡು ಅರಣ್ಯ ವನ, ಕಡಲು ಸಮುದ್ರ ಸಾಗರ, ಬಾನು ಆಕಾಶ ನಭ, ರವಿ ಸೂರ್ಯ ಭಾಸ್ಕರ, ಮಳೆ ವರುಣ. ಕೆಳಗಿನ ವಿಚಾರಗಳನ್ನು ಕೇಳಿ ತಿಳಿಯಿರಿ. ಚಾಂದ್ರಮಾನ ಮಾಸಗಳು ಮತ್ತು ಋತುಗಳು. ಚೈತ್ರ ವೈಶಾಖ ವಸಂತ ಋತು, ಜ್ಯೇಷ್ಠ ಆಷಾಢ ಗ್ರೀಷ್ಮ ಋತು, ಶ್ರಾವಣ ಭಾದ್ರಪದ ವರ್ಷ ಋತು, ಅಶ್ವೀಜ ಕಾರ್ತಿಕ ಶರತ ಋತು, ಮಾರ್ಗಶಿರ ಪುಷ್ಯ ಹೇಮಂತ ಋತು, ಮಾಘ ಫಾಲ್ಗುಣ ಶಿಶಿರ ಋತು. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.